ಮಿತ್ರರೇ ನಮಸ್ಕಾರ, ನಾನು ರವೀಶ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಹೊಸ ಅಧ್ಯಾಯ ಆರಂಭ ಮಾಡ್ತಾ ಇದ್ದೀನಿ. ಸೊ ಅಧ್ಯಾಯ ಸಂಖ್ಯೆ 5. ಇದು 5 ಅಂತಂತಂದರೆ ಆ್ಯಕ್ಚುಲಿ ಇದು 4 ಆಗಬೇಕಾಗಿತ್ತಲ್ಲ, ಸೊ ಇರಲಿ ಪರವಾಗಿಲ್ಲ. ಸೊ ಅಧ್ಯಾಯ ಸಂಖ್ಯೆ 4 ಆಗುತ್ತೆ. ಯಾಕಂತಂದರೆ ಸೊ ಒಂದು ಚಾಪ್ಟರ್ಸು ಆಲ್ರೆಡಿ ಇದು ಡಿಲೀಟ್ ಆಗಿರುವಂಥದ್ದು ನಿಮ್ಗೆ ಗೊತ್ತಿದೆ, ಪಾವರ್ಟಿ ಅನ್ನುವಂಥದ್ದು, ಬಡತನ, ಹೌದಾ? ಹಾಗಾಗಿ ಇದು ಅಧ್ಯಾಯ ಸಂಖ್ಯೆ ಏನಾಗುತ್ತೆ ಅಂತಂದರೆ ಇದು 4 ಆಗುತ್ತೆ ಸ್ನೇಹಿತರೆ, ಹೌದಾ? ಸೊ ಇದು 4 ಆಗಿರುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ, 04 ಅಂತ. ಆಲ್ರೆಡಿ ಮೊದಲೇ ಚಾಪ್ಟರ್ಸ್ ಏನಾಗಿತ್ತು ಸ್ನೇಹಿತರೆ, ಸೊ ಒಂದು ಚಾಪ್ಟರ್ ಇತ್ತಲ್ಲ ಪಾವರ್ಟಿ ಅನ್ನುವಂಥದ್ದು, ಬಡತನ ಅನ್ನುವಂಥದ್ದು, ಅದು ಡಿಲೀಟ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಅದನ್ನೇ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ, ಹೌದಾ? ಸೊ ಮೊದಲಿನ ವಿಡಿಯೋ ಎಲ್ಲನೂ ಕೂಡ ಏನಾಗಿದೆ, ಚಾಪ್ಟರ್ ನಂಬರ್ 3ಗಳಾಗಿದ್ದಾವೆ, ಹೌದಾ? ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಇವೆಲ್ಲನೂ ಕೂಡ ಮೂರನೇ ಚಾಪ್ಟರ್ನಲ್ಲಿ ಇರುವಂಥದ್ದು. ಈಗ ಹೊಸ ಚಾಪ್ಟರ್ಸು ಇದನ್ನು ನಾನು ತೊಗೊಂಡಿದ್ದೀನಿ. ಸೊ ಈ ಒಂದು ಕ್ಲಾಸ್ನಲ್ಲಿ ಈ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಒಂದು 2ರಿಂದ 3 ವಿಡಿಯೋಗಳಾಗತ್ತೆ ಸ್ನೇಹಿತರೆ, ಹೌದಾ? ಜನರಲ್ ಆಗಿರುವಂಥ ಒಂದು ಕಂಟೆಂಟ ಸೊ ನಿಮ್ಮ ಜೊತೆಗೆ ಚರ್ಚೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಆನಂತರ ಕ್ವಶನ್ ವಿತ್ತು ಆನ್ಸರ್ ಕೂಡ ಮಾಡ್ತೀನಿ ಸ್ನೇಹಿತರೆ, ಹೌದಾ? ಸೊ ಏನಿದೆ ನೋಡಿ, ಇಲ್ಲಿ ಒಂದು ಚಾಪ್ಟರ್ಸು ಭಾರತದಲ್ಲಿ ಮಾನವನ ಬಂಡವಾಳ ನಿರ್ಮಾಣ ಅಂತ. ಹಾಗಂದ್ರೆ ಏನು ಅಂತ ನಾವು ನೋಡೋಣ, ಹೌದಾ? ಇಲ್ಲಿ ಮೊದಲೇದಾಗಿ ಹೇಳಬೇಕಾದ್ರೆ ಭಾರತದಲ್ಲಿ ಮಾನವನ ಬಂಡವಾಳ ನಿರ್ಮಾಣ ಈ ಅಧ್ಯಾಯಕ್ಕೆ ಸೊ ನಮಗೆ ನೀಡಲಾಗಿರುವಂಥ ಒಂದು ಅಂಕಿಗಳಂತಂತ ತೆಗೆದುಕೊಂಡಾಗ ಸೊ ನಿಮಗೆ ಮಾರ್ಕ್ಸ್ಗಳು ಗೊತ್ತಾಗಬೇಕಾಗತ್ತೆ ಅಲ್ಲ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಚಾಪ್ಟರ್ ನಂಬರ್ 1ರಲ್ಲಿ 6 ಮಾರ್ಕ್ಸ್ ಇದೆ. ಸೊ 1 1 2 ಪ್ರಶ್ನೆಗಳಿದೆ, ಆಮೇಲೆ 4 ಅಂಕದ ಒಂದಿದೆ, ಹಾಗಾಗಿ 6 ಅಂಕ ಆಗುತ್ತೆ. ಅದೇ ಥರ ಎರಡನೇ ಚಾಪ್ಟರ್ನು ಕೂಡ ಅದೇ ಇದೆ, 1990, ಸಾರಿ ಯಾವುದು 1950ರಿಂದ 1990 ಅಂತ ಭಾರತ ಆರ್ಥಿಕತೆ. ಅದಾದ ನಂತರ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ಒಂದು ಅಧ್ಯಾಯದಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಇದೆ, ಅದು 11 ಮಾರ್ಕ್ಸ್ ಅಂತ ನೆನಪಿರಲಿ ನಿಮಗೆ, ಹೌದಾ? ಸೊ ಅಲ್ಲಿ ಏನಾಗಿದೆ ಅಂದರೆ ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಒಂದು 4 ಮಾರ್ಕ್ಸು, 9 ಮಾರ್ಕ್ಸ್ ಆಗಾಯಿತು. ಆಮೇಲೆ 2 ಅಂಕದ ಒಂದು ಪ್ರಶ್ನೆ. ಅದಾದ ನಂತರ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ 2 ಅಂಕದ ಬರಲಿಲ್ಲ ಅಂದರೆ 1 ಅಂಕದ 2 ಪ್ರಶ್ನೆಗಳನ್ನು ತೊಗೊಂಡು ಸೊ ಟೋಟಲ್ ಏನು ಮಾಡ್ತಾ ಇದ್ದಾನೆ ನಿಮಗೆ 11 ಮಾರ್ಕ್ಸ್ ಅಂತ ಕೊಡ್ತಾನೆ. ಹೌದು, ಯಾವುದು ಅಂದರೆ ಅಧ್ಯಾಯ ಸಂಖ್ಯೆ 3ರಲ್ಲಿ. ಈಗ ಈ ಚಾಪ್ಟರ್ನಲ್ಲಿ ಎಷ್ಟು ಮಾರ್ಕ್ಸ್ ಇದೆ ಇದು ನಿಮ್ಗೆ ಗೊತ್ತಾಗಬೇಕು ಸ್ನೇಹಿತರೆ. ಇಲ್ಲಿ ನೋಡಿ, ಮೊದಲನೇದಾಗಿ ವೆರಿ ಶಾರ್ಟ್ ಕ್ವಶನ್ ಅಂತ ಕರಿತಾ ಇದ್ದೀವಿ. ಸೊ SQ question ಅಂತ, SQ ಅಲ್ಲ ಸ್ನೇಹಿತರೆ, ವೆರಿ ಶಾರ್ಟ್ ಕ್ವಶನ್ ಅಂದರೆ 1 ಅಂಕದ 2 ಪ್ರಶ್ನೆಗಳಿದಾವ, ಹೌದು ಹೌದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, SQ ಪ್ರಶ್ನೆ, SQ ಅಂದರೆ 2 ಅಂಕದ ಪ್ರಶ್ನೆ. ಸೊ ಅದನ್ನೇ ನಾವು 1 × 2 ಅಂತ ಮಾಡ್ಕೊಳ್ತೀನಿ ಸ್ನೇಹಿತರೆ, ಅಲ್ಲಿ 2 ಮಾರ್ಕ್ಸ್ ಆಗುತ್ತೆ. ಅದಾದ ನಂತರ ನೆಕ್ಸ್ಟ್ ನಿಮಗೆ ನೋಡಿ ಏನಾಗುತ್ತೆ ಅಂತಂದರೆ ಸೊ EQ ಪ್ರಶ್ನೆ ಸ್ನೇಹಿತರೆ, EQ ಅಂದರೆ 4 ಅಂಕದ ಪ್ರಶ್ನೆ, 1 × 4 ಅಂತ ಮಾಡ್ಕೊಳ್ಳೋಣ, ಹೌದಾ? ಸೊ ಹಾಗಾದರೆ ಎಷ್ಟಾಗುತ್ತೆ ನೋಡಿ, 4. ಸೊ ಟೋಟಲ್ ಮಾರ್ಕ್ಸ್ ಮಾಡಿದಾಗ 8 ಆಗುತ್ತೆ, ಕರೆಕ್ಟಾ? ಸೊ 4 ಅಂಕದ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, 1 ಅಂಕದ 2 ಪ್ರಶ್ನೆಗಳು. ಸೊ ಎಲ್ಲ ಸೇರಿ ನಿಮಗೆ ಟೋಟಲ್ ಗ್ರ್ಯಾಂಡ್ ಟೋಟಲ್ ಎಷ್ಟಾಗುತ್ತೆ ಅಂತಂದರೆ ಅದು ಟೋಟಲ್ ನಿಮಗೆ 8 ಮಾರ್ಕ್ಸ್ಗಳು ಬರುವಂಥ ಸಾಧ್ಯತೆ ಇದೆ ಈ ಚಾಪ್ಟರ್ನಲ್ಲಿ, ಅಧ್ಯಾಯ ಸಂಖ್ಯೆ 4ರಲ್ಲಿ. ಸೊ 8 ಮಾರ್ಕ್ಸ್ಗಳು ನಿಮಗೆ ಬರುತ್ತೆ ಅಂತ ಇದು ನೆನಪಿರಲಿ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ಪೂರ್ತಿ ಆಗುವವರೆಗೂ ಕೂಡ ಇದನ್ನು ವಾಚ್ ಮಾಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ.
ಹೌದಾ? ನನ್ನ ಯೂಟ್ಯೂಬ್ ಚಾನಲ್ಸು Economics Ravi 1776 ಅಂತ. ಸೊ ನೋಡಿ, ಮೊದಲನೇದಾಗಿ ಈ ಅಧ್ಯಾಯ ಸಂಖ್ಯೆ 5 ಅಂತ ಇದೆಯಲ್ಲ, ಅದು ಹಾಗೆ ಟೈಪ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಸ್ನೇಹಿತರೆ. ಸೊ ಈ ಚಾಪ್ಟರ್ಸ್ನಲ್ಲಿ ಏನೇನಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಈ ಕಂಟೆಂಟು ನಿಮ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಏನು ಕಂಟೆಂಟ್ ಇದೆ ಅಂತ ನೋಡೋಣ. ಹೌದಾ? ಸೊ ಇಲ್ಲಿ ಸ್ವಲ್ಪ ನಿಮ್ಗೇನು ಮಾಡ್ತಾ ಇದ್ದೀನಿ ಇದನ್ನು, ಹೌದಾ, ಸ್ವಲ್ಪ ದೊಡ್ಡದಾಗಿ ಮಾಡ್ತೀನಿ. ಹೌದಾ? ಇದರಲ್ಲಿಂದ ನಿಮ್ಗೊಂದಿಷ್ಟು ಆ ಲೆಟ್ರ್ಗಳು ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ, ಹಾಗಾಗಿ. ಹೌದಾ? ನೋಡಿ, ಸೊ ಕಲರ್ ಚೇಂಜ್ ಮಾಡ್ಕೊಳ್ಳೋಣ ಏನು ಸ್ನೇಹಿತರೆ? ಎಸ್. ಸೊ ಕಲರ್ ಯಾವುದು ತೊಗೊಳ್ಳೋಣ? ರೆಡ್ ಬೇಡ, ಸೊ ಗ್ರೀನ್, ಯೆಲ್ಲೋ ತೊಗೊಳ್ಳೋಣ ಸ್ನೇಹಿತರೆ. ಎಸ್, ಸೊ ಯೆಲ್ಲೋ ತೊಗೊಳ್ಳೋಣ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಆಲ್ಫ್ರೆಡ್ ಮಾರ್ಷಲ್ರವರು ಒಂದು ಹೇಳಿಕೆ ಇದೆ, ಏನಿದೆ ನೋಡಿ. ಹೌದಾ? ಶಿಕ್ಷಣದ ಮೇಲೆ ಖಾಸಗಿ ಮತ್ತು ಸಾರ್ವಜನಿಕ ನಿಧಿಗಳ ವಿನಿಯೋಗವನ್ನು ಅದರ ನೇರ ಪ್ರತಿಫಲ ಮಾತ್ರದಿಂದ ಅಳೆಯುವುದು ವಿವೇಕತನವಾದುದಲ್ಲ. ಅಂದರೆ ಏನು, ಇಲ್ಲಿ ಕೇಂದ್ರ ಸರ್ಕಾರ ಏನಿದೆ, ಸೊ ಅದು ಸಾರ್ವಜನಿಕ ನಿಧಿಗಳು ಅಂತೇನಿರುತ್ತೆ ಅದು ಮತ್ತು ಖಾಸಗಿಗಳು ಎರಡೂ ಸೇರಿ ಏನು ಮಾಡ್ತಾ ಇದ್ದಾವ, ಒಂದಿಷ್ಟು ಶಿಕ್ಷಣಕ್ಕೋಸ್ಕರ ಹಣವನ್ನು ವ್ಯಯ ಮಾಡುತ್ತೆ. ಹೌದಾ? ಆದ್ದರಿಂದ ಪ್ರತಿಫಲವಾಗಿ ನಮಗೆ ನೇರವಾಗಿ ಸಿಗಬೇಕು ಅಂತ ಇರುತ್ತೆ ಅದರ ಇಂಟೆನ್ಷನ್ಸ್. ಸೊ ಅದು ಹಾಗಾಗುವುದಿಲ್ಲ ಅಂತ, ಯಾಕಂದರೆ ಅದಕ್ಕೆ ಸಮಯ ಜಾಸ್ತಿ ತಗೊಳ್ಳುತ್ತೆ. ಶಿಕ್ಷಣ ರಂಗದ ಮೇಲೆ, ಆರೋಗ್ಯದ ಮೇಲೆ ನಾವು ಅದನ್ನು ವಿನಿಯೋಗ ಮಾಡಿದಾಗ ಅಲ್ಲೇನಾಗುತ್ತಾ ಇದೆ, ಅದರಿಂದ ಸಾಮಾಜಿಕ ಒಂದು ರಂಗದಲ್ಲಿ ಬದಲಾವಣೆ ಬರುತ್ತೆ. ಅದಕ್ಕೆ ಒಂದಿಷ್ಟು ಅದರ ರಿಸಲ್ಟು ಭಾಳ ಫಾಸ್ಟಾಗಿ ಬರುವುದಿಲ್ಲ, ಸ್ವಲ್ಪ ಸ್ಲೋ ಆಗಿ ಅದರ ರಿಸಲ್ಟನ್ನು ಬರುತ್ತೆ ಅಂತ, ಅದಕ್ಕೋಸ್ಕರ. ಹೌದಾ? ಸೊ ಸಾಮಾನ್ಯವಾಗಿ ಹೂಡಿಕೆಯಿಂದ ವೈಯಕ್ತಿಕವಾಗಿ ಪಡೆದುಕೊಳ್ಳುವ ಅವಕಾಶಗಳಿಗಿಂತ ಹೆಚ್ಚಿನ ಅವಕಾಶಗಳನ್ನು, ಹೌದಾ, ನೀಡುವುದು ಸೊ ಹೆಚ್ಚು ಲಾಭದಾಯಕವಾಗಿರುತ್ತದೆ. ನೋಡಿ, ಸೊ ಇಲ್ಲೇನಾಗ್ತಾ ಇದೆ ಅಂದರೆ, ನಾವು ಸಾಮಾನ್ಯವಾಗಿ ಹೂಡಿಕೆ ಮಾಡ್ತಾ ಇದ್ದೀವಿ ಅಂದರೆ ಅದರಿಂದ ನಮಗೆ ಒಂದಿಷ್ಟು ಅರ್ನ್ ಆಗಬೇಕು, ಒಂದಿಷ್ಟು ಅದರಿಂದ ಅವಕಾಶಗಳು ಸಿಗಬೇಕು ಅನ್ನುವಂಥದ್ದು ಇಂಟೆನ್ಷನ್ ಇರುತ್ತೆ. ಅದರಿಂದ ನಮಗೆ ರಿಟರ್ನ್ಸ್ ಆಗಿ ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಆಗಬೇಕು ಅನ್ನುವಂಥದ್ದು ಇರುತ್ತೆ ಸಾಮಾನ್ಯವಾಗಿ. ಹೌದಾ? ಹೌದು. ಸೊ ನೆಕ್ಸ್ಟ್ ನೋಡಿ, ಅನಾಮಿಕರಾಗಿ, ಹೌದಾ, ಸಾಯುವ ಅನೇಕರಿಗೆ ಇದು ಅವರ ಸೂಕ್ತ ಸಾಮರ್ಥ್ಯಗಳನ್ನು ಹೊರತರುವುದಕ್ಕೆ ಅಗತ್ಯವಾದ ಪ್ರಾರಂಭ ನೀಡುವಲ್ಲಿ ಸಮರ್ಥನೆಯನ್ನು ನೀಡುತ್ತದೆ. ಹಾಗಾಗಿ ಇಲ್ಲೇನಾಗ್ತಾ ಇದೆ ಅಂತಂದರೆ, ಸೊ ಹೆಸರು ದಸೆ ಇಲ್ಲಾರ್ದೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಹೌದಾ? ಅವರಿಗೆ ಯಾವುದೇ ರೀತಿಯಾದಂಥ ಒಂದು ಏನಂದರೆ ಸೂಕ್ತ ಸಾಮರ್ಥ್ಯಗಳನ್ನು ಸೊ ಹೊರತರೋದಕ್ಕೆ ಒಂದು ಅಗತ್ಯವಾದಂಥ ಒಂದು ಪರಿಕಲ್ಪನೆಯನ್ನು ನೀಡುವಂಥದ್ದು ಯಾವುದು ಅಂದರೆ ಅದು ಒಂದು ಶಿಕ್ಷಣಕ್ಕಿದೆ ಅಂತ. ಸೊ ಅಂದರೆ ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಒಂದು ದೊಡ್ಡದಾದಂಥ ಪಾತ್ರ ವಹಿಸ್ತಾ ಇದ್ದಾರೆ, ಅದು ಯಾವುದು ಅಂದರೆ ಶಿಕ್ಷಣ. ಹೌದಾ? ಸೊ ಅದಕ್ಕೆ ಶಿಕ್ಷಣ ಎನ್ನುವಂಥದ್ದು ಬಹಳ ಒಂದು ದೊಡ್ಡ ಪಾತ್ರ ಇವತ್ತು ನಿರ್ವಹಿಸ್ತಾ ಇದೆ ಅಂತ ಅರ್ಥ ಸ್ನೇಹಿತರೆ, ಅದು ನಿಮ್ಗೆ ಗೊತ್ತಿರಬೇಕು. ಸೊ ಇಲ್ಲಿ ನೋಡಿ, ಪೀಠಿಕೆದಲ್ಲಿ ನಾವು ಏನನ್ನು ಅರ್ಥ ಮಾಡ್ಕೊಳ್ಳೋಣ ಅಂತಂದರೆ, ಇದೆಲ್ಲನೂ ನಾನು ಪೂರ್ತಿಯಾಗಿ ನಿಮಗೆ ವಿವರಣೆ ಮಾಡುವುದಿಲ್ಲ, ಯಾಕಂದರೆ ತುಂಬ ದೊಡ್ಡದು ಲೆಂದಿ ಆಗುತ್ತೆ ವಿಡಿಯೋ. ಹಾಗಾಗಿ ನಾನು ಈ ಒಂದು ಕಂಟೆಂಟನ್ನು ಸ್ವಲ್ಪ ನಿಮ್ಗೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಇಂಪಾರ್ಟೆಂಟ್ ಯಾವುದಿದೆ ಅಲ್ಲಿಂದ ತೊಗೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದು ನಿಮ್ಗೆ ನೆನಪಿರಲಿ. ಇಲ್ಲಿಂದ ಏನು ಮಾಡೋಣ ಅಂದರೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಇದು ದೊಡ್ಡದು ಮಾಡ್ಕೊಳ್ಳೋ ಸ್ನೇಹಿತರೆ, ನಿಮ್ಗೊಂದಿಷ್ಟು ಕರೆಕ್ಟಾಗಿ ಅನಿಸ್ತಾ ಇದೆ, ಹೌದಾ? ಒಂಚೂರು ದೊಡ್ಡದು ಮಾಡ್ಕೊಂಡಿರ್ತೇನೆ ಇಲ್ಲಿ ನೋಡಿ. ಎಸ್, ಸೊ ಇದು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೀ ವರ್ಡ್ಸ್ಗಳನ್ನು ನಿಮಗೆ ಹೈಲೈಟ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಹೌದಾ? ಸೊ ಇಲ್ಲಿ ನೋಡಿ, ಮೊದಲೇದು ನಮಗೆ ತಿಳಿದಿರುವಂತೆ ವಿದ್ಯಾವಂತ ವ್ಯಕ್ತಿಯ, ಹೌದಾ, ವಿದ್ಯಾವಂತ ವ್ಯಕ್ತಿಯ ಕೌಶಲ್ಯ ಅಥವಾ ಶ್ರಮ ಕೌಶಲ್ಯವು ಅವಿದ್ಯಾವಂತನಿಗಿಂತ ಹೆಚ್ಚಾಗಿರುತ್ತದೆ, ಹೌದಾ? ಹೌದು. ಯಾಕಂದರೆ ಸ್ನೇಹಿತರೆ, ಇಲ್ಲಿ ಶಿಕ್ಷಣವಂತರು ಮತ್ತು ಅಶಿಕ್ಷಿತರಿಗಿರುವಂಥ ವ್ಯತ್ಯಾಸ ಏನಿದೆ ಅಂದರೆ, ಸೊ ಶಿಕ್ಷಣವಂತರು ಸಮಯಕ್ಕೆ ತಕ್ಕಂತೆ ಒಂದು ಬದಲಾವಣೆ ಆಗ್ತಾರೆ, ಹೌದಾ? ಸೊ ಏನೇ ಒಂದು ಅವಶ್ಯಕತೆಗಳು ಇತ್ತಂದರೆ ಅದನ್ನು ಭಾಳ ಫಾಸ್ಟಾಗಿ, ಕ್ವಿಕ್ಕಾಗಿ, ಅದಕ್ಕೆ ತ್ವರಿತಗತಿಯಲ್ಲಿ ಅವರನ್ನು ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ. ಸೊ ಅವಿದ್ಯಾವಂತರು ಅಷ್ಟೊಂದು ಸೊ ಸಮರ್ಪಕವಾಗಿ ಚುರುಕಾಗಿರುವುದಿಲ್ಲ, ಹೌದಾ? ಅವರಿಗೆ ದೈಹಿಕವಾಗಿ ಕೆಲಸವನ್ನು ಮಾಡೋದು ಮಾತ್ರ ಗೊತ್ತು, ಹೌದಾ? ಸೊ ಕೆಲವು ಸೂಕ್ಷ್ಮತೆಗಳನ್ನು ಅವರಿಗೆ ಅರ್ಥ ಆಗುವುದಿಲ್ಲ. ಹಾಗಾಗಿ ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಶ್ರಮದ ಒಂದು ಕೌಶಲ್ಯ ಅವಿದ್ಯಾವಂತರಿಗಿಂತಲೂ ವಿದ್ಯಾವಂತರಿಂದ ಸ್ವಲ್ಪ ಭಾಳಷ್ಟು ನಾವು ಏನು ತಗೋಬೋದು ಅಂದರೆ ಫಲಪ್ರದಾಯನ ಪಡೆದುಕೊಳ್ಬೋದು ಅಂತ. ಹಾಗಾಗಿ ಪರಿಣಾಮವಾಗಿ ವಿದ್ಯಾವಂತ, ಹೌದಾ, ಅವಿದ್ಯಾವಂತನಿಗಿಂತ ಹೆಚ್ಚು ಆದಾಯವನ್ನು, ಹೌದಾ? ಸೊ ಇಲ್ಲಿ ಕಂಟಿನ್ಯೂ ಮಾಡಿದ್ದಿದೆ ನೋಡಿ. ಸೊ ಆದಾಯವನ್ನು ಉತ್ಪತ್ತಿ ಮಾಡಬಲ್ಲ, ಹಾಂ ಹೌದಾ, ಕರೆಕ್ಟ್. ಆದುದರಿಂದ ಆರ್ಥಿಕ ಬೆಳವಣಿಗೆಗೆ ಅವನ ಕೊಡುಗೆ ಹೆಚ್ಚು ಅಂತ ನೋಡಿ. ಸೊ ಇಲ್ಲಿ ಕಂಪೇರ್ ಮಾಡಿದಾಗ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಯಾರ ಒಂದು ಕಾಂಟ್ರಿಬ್ಯೂಷನ್ ಆಗುತ್ತೆ ಅಂತಂದರೆ ಅದು ವಿದ್ಯಾವಂತರಿಂದ, ಅವಿದ್ಯಾವಂತರಿಂದ ಅಲ್ಲ ಅಂತ ನೀವು ಮನಗಾಣಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಸೊ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಇದನ್ನು ಸ್ವಲ್ಪ ಮತ್ತೆ ಏನು ಮಾಡೋಣ, ಸೊ ದೊಡ್ಡದಾಗಿ ಮಾಡ್ಕೊಳ್ಳೋಣ. ಯಾಕಂದರೆ ಸೊ ಈ ಪಾಯಿಂಟ್ಸು ನಿಮ್ಗೆ ಅರ್ಥ ಆಗಬೇಕು ಅಂದರೆ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ ಇಲ್ಲಿ ತನಕ. ಸೊ ಇಷ್ಟು ಪಾಯಿಂಟ್ಸು ನೋಡಿ. ಶಿಕ್ಷಣ ಪಡೆಯುವುದರಿಂದ ಕೇವಲ ಹೆಚ್ಚು ಸಂಪಾದಿಸುವ ಸಾಮರ್ಥ್ಯವನ್ನಷ್ಟೇ ಅಲ್ಲದೆ, ಹೌದಾ, ಸೊ ಇತರೆ ಉಪಯುಕ್ತ ಪ್ರಯೋಜನಗಳನ್ನು ಪಡೆಯಬಹುದು, ಹೌದಾ? ಖಂಡಿತವಾಗ್ಲೂ. ಯಾಕಂದರೆ ಬರೀ ಶಿಕ್ಷಣ ಪಡೆಯುವಂಥದ್ದು ಅಂದರೆ ಮುಂದಿನ ದಿನದಲ್ಲಿ ನಾವು ಏನು ಮಾಡ್ಬೋದು, ಸಂಪಾದನೆ ಮಾಡ್ಬೋದು, ಒಂದು ಉದ್ಯೋಗ ಅವಕಾಶಗಳನ್ನು ಪಡಿಬೋದು ಅನ್ನುವಂಥದ್ದು ಇರುತ್ತೆ. ಅದು ಎಲ್ಲರಿಗಿದ್ದೇ ಇರುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಅದು ಅಲ್ಲದೇನೂ ಕೂಡ ಸಾಕಷ್ಟು ಅದರಿಂದ ಪ್ರಯೋಜನನ ನಾವು ಪಡಿಬೋದು. ಎದರಿಂದ? ಶಿಕ್ಷಣದಿಂದ. ನೋಡಿ, ಸೊ ಶಿಕ್ಷಣವು ಸಾಮಾಜಿಕವಾಗಿ ಉತ್ತಮ ಸ್ಥಾನಮಾನ, ಹೌದಾ, ಅಥವಾ ಸ್ಥಾನ ಮತ್ತು ಗೌರವವನ್ನು ತಂದುಕೊಡುತ್ತದೆ. ಇದು ವೈಯಕ್ತಿಕ, ಹೌದಾ, ವ್ಯಕ್ತಿಯ ಜೀವನದಲ್ಲಿ ಯೋಗ್ಯ ಆಯ್ಕೆಗಳನ್ನು ಮಾಡಿಕೊಳ್ಳಲು ಅಥವಾ ಮಾಡಲು ಶಕ್ತಗೊಳಿಸುತ್ತದೆ. ನೋಡ್ರಿ, ಶಿಕ್ಷಣ ಅನ್ನುವಂಥದ್ದು ಏನಾಗ್ತಾ ಇದೆ ಅಂದರೆ, ಸೊ ಸಮಾಜದಲ್ಲಿ ನಾವು ಬದುಕನ್ನು ಹೇಗೆ ಕಟ್ಕೋಬೇಕು, ನಾವು ಯಾವ ರೀತಿಯಾಗಿ ಜೀವನವನ್ನು ನಡೆಸಬೇಕು, ನಮ್ಮ ಒಂದು ಸಮಾಜಕ್ಕೆ ನಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡಬೇಕು, ಇವೆಲ್ಲನೂ ಉತ್ತಮವಾದಂಥ ಸ್ಥಾನಮಾನಗಳನ್ನು ಪಡೆಯುವಲ್ಲಿ ಇದು ಸಹಕಾರಿಯಾಗುತ್ತೆ, ಹೌದಾ? ಒಂದು ಜೀವನ ಗೌರವಪೂರ್ವಕವಾಗಿ ಅಥವಾ ಗೌರವಪೂರ್ವಕವಾಗಿ ಸೊ ಜೀವನವನ್ನು ಮಾಡಿಕೊಡೋಕ್ಕೆ ನಮಗೆ ಶಿಕ್ಷಣ ಒದಗಿಸುತ್ತೆ, ಹೌದಾ? ಹೌದು.
ಸಮಯ ಪ್ರಜ್ಞೆಯನ್ನು ಕೂಡ ನಮಗೆ ಒಂದು ಚುರುಕುಗೊಳಿಸುತ್ತೆ. ಇದು ಯಾವುದರಿಂದ? ಶಿಕ್ಷಣದಿಂದ. ನೆನಪಿರಲಿ ಸ್ನೇಹಿತರೆ. ಇದು ಸಮಾಜದಲ್ಲಾಗುತ್ತಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನವನ್ನು ಒದಗಿಸುತ್ತದೆ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಶಿಕ್ಷಣದಿಂದ ನಮಗೆ ಬಹಳಷ್ಟು ಅಗತ್ಯತೆ ಇದೆ ಅಂತ, ಹೌದಾ? ಒಂದು ಶಿಕ್ಷಣವನ್ನು ಇರಲಿಲ್ಲ ಅಂತಂದರೆ ಏನಾಗುತ್ತೆ, ಏನಾಗ್ತಿತ್ತು ಅಂತ ನೀವು ಊಹೆ ಮಾಡ್ಕೊಳ್ಳಿ. ಅದಕ್ಕೆ ಶಿಕ್ಷಣಕ್ಕೆ ಭಾಳಷ್ಟು ಒಂದು ಪ್ರಮುಖವಾದಂಥ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಇದು ಆವಿಷ್ಕಾರಗಳನ್ನು ಕೂಡ ಪ್ರೇರೇಪಿಸುತ್ತದೆ. ಯಾಕಂದರೆ ಆವಿಷ್ಕಾರಗಳಂದರೆ ಹೊಸ ಹೊಸ ಜ್ಞಾನ ವಿಜ್ಞಾನಗಳನ್ನು, ತಂತ್ರಜ್ಞಾನಗಳನ್ನು, ಹೊಸತನವನ್ನು ಮಾಡಿಫೈ ಮಾಡೋಕ್ಕೆ ಇವತ್ತು ನಮಗೆ ಶಿಕ್ಷಣ ಬೇಕು, ಹೌದಾ? ಮೇಲಾಗಿ ವಿದ್ಯಾವಂತ ಶ್ರಮಶಕ್ತಿಯ ಲಭ್ಯತೆಯು ನವೀನ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಸಹಕಾರಿಯಾಗಿದೆ ಅಥವಾ ಸಹಾಯಕ ಆಗಿದೆ, ಹೌದಾ? ಇದಕ್ಕೊಂದು ಎಕ್ಸಾಂಪಲ್ ಕೂಡ ಕೆಳಗಡೆ ಇದೆ. ನೀವು ಅದನ್ನು NCERT ಬುಕ್ಕನ್ನು ನೀವು ರೆಫರ್ ಮಾಡ್ಬೋದು ಖಂಡಿತವಾಗ್ಲೂ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ಇಮೇಜ್ ಇದೆ, ಹೌದಾ? ಈ ಇಮೇಜನ್ನು ಸ್ವಲ್ಪ ನೀವು ಅರ್ಥ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ, ಹೌದಾ? ನೋಡಿ ಏನಿದೆ ಅಂತ ನೋಡೋಣ. ಸ್ವಲ್ಪ ದೊಡ್ಡದು ಮಾಡ್ತೀನಿ. ಇಲ್ಲೊಂದಿದೆ ನೋಡಿ ಸ್ನೇಹಿತರೆ, ಏನಿದೆ ಅಂತ ಸ್ವಲ್ಪ ನೀವೇ ನೋಡಬೇಕು, ಹೌದಾ? ಅರ್ಥ ಮಾಡ್ಕೋಬೇಕು ಏನಿದೆ ಅಂತ, ಹೌದಾ? ಏನಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲೊಂದು ಭೂಮಿ ಇದೆ ಸ್ನೇಹಿತರೆ, ಏನಿದೆ? ಭೂಮಿ ಇದೆ, ಹೌದಾ? ಈ ಭೂಮಿಯಲ್ಲಿ ಇಬ್ಬರಿಗೂ ಕೂಡ ಇಬ್ಬರು ರೈತರಿದ್ದಾರೆ, ಹೌದಾ? ಇಲ್ಲಿ ರೈತರು ಎಕ್ಸ್ ಅನ್ನುವಂಥವ್ರು ಒಬ್ಬ ರೈತರಿದ್ದಾರೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ? ಎಕ್ಸ್ ಅನ್ನುವಂಥವ್ರು ಒಬ್ಬ ರೈತ ಇದ್ದಾರೆ, ಇಲ್ಲಿ ವೈ ಅನ್ನುವಂಥವ್ರು ಇನ್ನೊಬ್ಬ ರೈತರಿದ್ದಾರೆ ಸ್ನೇಹಿತರೆ, ಹೌದಾ? ಇವರಿಬ್ಬರಿಗೆ ಭೂಮಿ ಏನಾಗಿದೆ? ಸ್ಥಿರವಾಗಿದೆ, ಹೌದಾ? ಉದಾಹರಣೆ ನಾವು ತೆಗೆದುಕೊಳ್ಳೋಣ, 1 ಎಕರೆ ಭೂಮಿ ಇದೆ ಅಂತ ಅನ್ಕೊಳ್ಳೋಣ, ಹೌದಾ? 1 ಎಕರೆ ಭೂಮಿ ಇದೆ. ಈ 1 ಎಕರೆ ಭೂಮಿ ಒಳಗೆ ಇಬ್ಬರೂ ಕೂಡ ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ, ಹೌದಾ? ಆ ಉತ್ಪಾದನೆ ಮಾಡಿದಾಗ ಅವಾಗ ಏನಾಗ್ತಾ ಇದೆ, ಒಬ್ಬ ವ್ಯಕ್ತಿಯ ಒಂದು ಅವನ ರಾಶಿ ಅಂತ ಏನು ಕರಿತಾ ಇದ್ದೀವಿ ಅಥವಾ ಅವನ ಈಲ್ಡ್ ಅಂತ ಏನು ಕರಿತಾ ಇದ್ದೀವಿ, ಇಳುವರಿ ಅಂತ ಕರಿತಾ ಇದ್ದೀವಿ, ಆ ಇಳುವರಿ ಎಷ್ಟಿದೆ ನೋಡಿ ಸ್ನೇಹಿತರೆ, ಇಷ್ಟು ಇವಂದಿದೆ. ಈ ಒಂದು ಇನ್ನೊಂದು ಏನಾಗಿದೆ ಅಂತಂದರೆ ಮತ್ತೊಬ್ಬೊಂದು ಏನಾಗಿದೆ ನೋಡ್ರಿ, ಇಷ್ಟು ಪ್ರಮಾಣದಲ್ಲಿದೆ, ಹೌದಾ? ಇಬ್ಬರಿಗೂ ಕೂಡ ಸ್ವಲ್ಪ ವ್ಯತ್ಯಾಸ ಇದೆ. ಏನಿದೆ ಇಲ್ಲಿ? ಇವನು ಏನಾಗ್ತಾ ಇದ್ದಾನೆ, ಅನ್ಎಜುಕೇಟೆಡ್ ಇರುವಂಥವ್ರು, ಅವಿದ್ಯಾವಂತ ಇರುವಂಥ ವ್ಯಕ್ತಿ. ಇವ್ರು ಏನಂತಂದರೆ ಎಜುಕೇಟೆಡ್ ಪೀಪಲ್ ಅಂತ ನಾವು ಕರಿತಾ ಇದೀವಿ, ಹೌದಾ? ಇವ್ರಿಗೇನಾಗಿದೆ ಅಂದರೆ ಇವ್ರ ಹತ್ರ ಜ್ಞಾನ ಇದೆ, ತಂತ್ರಜ್ಞಾನವನ್ನು ಬಳಸ್ಕೊಳ್ತಾ ಇದ್ದಾರೆ, ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಹೌದಾ? ನೇಗಿಲ, ಟ್ರ್ಯಾಕ್ಟರ್ಸು, ಇವರು ಹಳೆಯ ಒಂದು ಪದ್ಧತಿಗಳನ್ನು ರೂಢಿ ಮಾಡ್ಕೊಂಡ್ರೆ Y persons. X person ಏನು ಮಾಡ್ತಾ ಇದ್ದಾರೆ, ಹೊಸ ಹೊಸ ಒಂದು ಟ್ರ್ಯಾಕ್ಟರ್ಸ್ಗಳನ್ನು, ಹೌದಾ, ಬಳಸ್ತಾ ಇದ್ದಾರೆ, ಮಷಿನ್ಸ್ಗಳನ್ನು ಬಳಸ್ಕೊಳ್ತಾ ಇದ್ದಾರೆ, ಇಕ್ವಿಪ್ಮೆಂಟ್ಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಸರಿಯಾದಂಥ ಸಂದರ್ಭಕ್ಕೆ ಏನೇನು ಬೇಕು ಆ ಎಲ್ಲನೂ ಕೂಡ ಕರೆಕ್ಟಾಗಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಅದರಿಂದ ಏನಾಗ್ತಾ ಇದೆ, ಕಡಿಮೆ ಭೂಮಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಗುಣಮಟ್ಟದ ಇಳುವರಿಯನ್ನು ತರ್ತಾ ಇದ್ದಾರೆ. ಹಾಗಾಗಿ ಇವರ ಒಂದು ಪ್ರಮಾಣ ಹೆಚ್ಚಾಗಿದೆ, ಇವರ ಪ್ರಮಾಣ ಕಡಿಮೆ ಇದೆ ಸ್ನೇಹಿತರೆ. ಇಲ್ಲಿ ಏನು ನೀವು ಅರ್ಥ ಮಾಡ್ಕೋಬಹುದು ಅಂತಂದರೆ, ಇಲ್ಲಿ ಮುಖ್ಯವಾದಂಥ ಒಂದು ಪಾತ್ರ ವಹಿಸ್ತಾ ಇರುವಂಥದ್ದು ಯಾವುದು ಅಂದರೆ ಅದು ಶಿಕ್ಷಣ, ಹೌದಾ? ಯಾವ ಶಿಕ್ಷಣ? ವ್ಯಕ್ತಿಗೆ ಬೇಕಾಗಿರುವಂಥ ಶಿಕ್ಷಣ. ಈ ಮೂಲ ಶಿಕ್ಷಣ ಅನ್ನುವಂಥದ್ದು ಸರ್ವರಿಗೂ ಕೂಡ ಸಿಗಬೇಕು. ಅದಕ್ಕೆ ಕಾನೂನು ಏನು ಮಾಡ್ತು ಅಂದರೆ ಸರ್ಕಾರ ಸೊ ಎಲ್ಲರಿಗೂ ಕೂಡ ಏನಾಗ್ತಾ ಇದೆ, ಪ್ರಾರಂಭಿಕ ಶಿಕ್ಷಣ ಅಥವಾ ಪ್ರಾಥಮಿಕ ಶಿಕ್ಷಣ ಅಂತಂದರೆ 6ರಿಂದ 14 ವರ್ಷದ ಮಕ್ಕಳಿಗೆ ಕಂಪಲ್ಸರಿ ಎಲ್ಲರಿಗೂ ಕೂಡ ಸೊ ಶಿಕ್ಷಣ ಸಿಗಬೇಕು ಅನ್ನುವಂಥದ್ದು ಒಂದು ಕಾನೂನು ಶಿಕ್ಷಣ ವಿದ್ಯಾರ್ಥಿಗಳೇ, ಹೌದಾ? ಆ ಕಾನೂನು ಮುಖಾಂತರ ಇವತ್ತು ಭಾಳಷ್ಟು ಜನರಿಗೆ ಸೊ ಅದರಿಂದ ಶಿಕ್ಷಣನ ಸಿಗ್ತಾ ಇದೆ ನೋಡಿ. ಸೊ ಇವ್ರ ಹತ್ರ ಇಲ್ಲಿ ಏನೇನು ಡಿಫರೆನ್ಸ್ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿ ಕಾಲುಗಳಲ್ಲಿ ಸೊ ಖಾಲಿ ಖಾಲಿದೆ. ಸೊ ಇವರು ಬೂಟನ್ನು ಯೂಸ್ ಮಾಡ್ಕೊಂಡಿದ್ದಾರೆ, ಹೌದಾ? ಸೊ ಇವರು ಶರ್ಟ್ಗಳನ್ನು ಮತ್ತು ಪ್ಯಾಂಟ್, ಹಾಫ್ ಪ್ಯಾಂಟ್ಗಳನ್ನು ಯೂಸ್ ಮಾಡಿದ್ದಾರೆ. ಇವರು ಒಂದು ಧೋತಿ ಟೈಪ್ ಕಟ್ಕೊಂಡಿದ್ದಾರೆ, ಹೌದಾ? ಇವರು ಬನಿನಲ್ಲಿದ್ದಾರೆ. ಸೊ ಇಲ್ಲೆಲ್ಲ ಡಿಫ್ರೆಂಟ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಸೊ ಇವರಿಬ್ಬರಿಗೂ ಕೂಡ ಏನೆಷ್ಟು ವ್ಯತ್ಯಾಸ ಇದೆ ಅಂತ, ಹೌದಾ? ಡೆಫಿನೆಟ್ ಆಗಿ. ಸೊ ಇಲ್ಲಿ ಮೇಲ್ಗಡೆ ಅದೇನೇ ಇದೆ ನೋಡಿ ಸ್ನೇಹಿತರೆ, ಏನಿದೆ ಅಂತ ನೋಡ್ಕೊಳ್ಳಿ, ಹೌದಾ? ಸೊ ಮೇಲ್ಗಡೆ ಒಂದು ಕಂಟೆಂಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಏರಿಯಾ ಏನಿದೆ, ಹೌದಾ? ಸೊ ಈ ಏರಿಯಾ ನೋಡ್ಕೊಳ್ಳಿ ಏನಿದೆ ಅಂತಂತಂದರೆ, ಸೊ ನೋಡ್ರಿ ಏನು ಕೊಟ್ಟಿದ್ದಾರೆ, ಒಂದೇ ಗಾತ್ರದ ಜಮೀನಿದ್ದರೂ ಸೊ ಅವನ ಜಮೀನಿನ ಇಳುವರಿ ನನಗಿಂತ ಹೇಗೆ ಹೆಚ್ಚಿದೆ ಅಂತ. ಅಂದರೆ ಇಲ್ಲಿ ವಾಯಿ ಅನ್ನುವಂಥ ವ್ಯಕ್ತಿ ಹೇಳ್ತಾ ಇದ್ದಾನೆ, ಸೊ ನನಗಿಂತಲೂ ಇವನು ಏನು ಮಾಡ್ತಾ ಇದ್ದಾನೆ, ಸೊ ಇವನು ಇಳುವರಿ ಹೆಚ್ಚಿಗಾಗ್ತಾ ಇದೆ, ಈಲ್ಡ್ ಹೆಚ್ಚಿಗಾಗಿದೆ, ಯಾಕೆ ಅಂತ ಅವನಿಗೆ ಪ್ರಶ್ನೆ. ಇಲ್ಲಿ ಯಾಕಂತಂದರೆ ಅವ ಸೊ ಅವನ ಪಡೆದಿರುವಂಥ ಒಂದು ಜ್ಞಾನ, ಅವನ ಪಡೆದಿರುವಂಥ ಒಂದು ನಾಲೆಜು, ಶಿಕ್ಷಣ, ಇದರಿಂದ ಅವನಿಗೆ ಇವೆಲ್ಲನೂ ಕೂಡ ಪಾಸಿಬಿಲಿಟಿ ಸಾಧ್ಯತೆ ಆಗ್ತಾ ಇದೆ ಅಂತ ಅರ್ಥ, ಹೌದಾ? ಹೌದು ನೋಡಿ ಸ್ನೇಹಿತರೆ. ಸೊ ಇದಾದ ನಂತರ ನಾನು ಸ್ವಲ್ಪ ಫಾಸ್ಟಾಗಿ ನಿಮಗೆ ಹೋಗಬೇಕಾಗತ್ತೆ, ಯಾಕಂದರೆ ಇಲ್ಲಿ ಕಂಟೆಂಟು ಮತ್ತೆ ಸೊ ಇಲ್ಲಾಂದ್ರೆ ತುಂಬ ಲೆಂದಿ ಆಗಿ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನೋಡಿ, ಇದನ್ನೇ ಕಂಟೆಂಟ ಏನಿದೆ ಅಂತ, ಮಾನವ ಬಂಡವಾಳ ಎಂದರೆ ಏನು ಅಂತ ಈಗ ಮೂಲ ಪಾಠಕ್ಕೆ ಬಂದಂಗೆ, ಹೌದಾ? ಸೊ ದೇಶದಲ್ಲಿ ಲಭ್ಯವಿರುವ ಮಾನವ ಸಂಪನ್ಮೂಲವನ್ನು, ಹೌದಾ, ಮಾನವನ ಬಂಡವಾಳವನ್ನಾಗಿ ಪರಿವರ್ತಿಸಲು ಮಾನವ ಸಂಪನ್ಮೂಲಕ್ಕೆ ಶಿಕ್ಷಣ, ತರಬೇತಿ, ಹೌದಾ, ಆರೋಗ್ಯ, ಮಾಹಿತಿ ಸೌಕರ್ಯದಂತಹ ಇವುಗಳ ಮೂಲಕ ಉತ್ಪಾದಕ ಯೋಗ್ಯರನ್ನಾಗಿ ಮಾನವರನ್ನು ನಿರ್ಮಿಸುವುದೇ ಮಾನವನ ಬಂಡವಾಳ, ಹೌದಾ? ಸೊ ಮೊದಲಿನ ಒಂದು ಏನಂತಂದರೆ ಫಿಸಿಕಲ್ ಬಂಡವಾಳಕ್ಕೆ ಏನಾಗಿತ್ತು, ಬೇರೆ ಇತ್ತು ರೀ, ಹೌದಾ? ಸೊ ಅಲ್ಲಿ ಮ್ಯಾನ್ ಪವರನ್ನು ಬಳಸ್ತಿದ್ದಿಲ್ಲ ನಾವು, ಜಾಸ್ತಿ ಏನು ಮಾಡ್ತಾ ಇದ್ದೀವಿ, ಸೊ ಇಲ್ಲಿ ಇನ್ವೆಸ್ಟ್ಮೆಂಟ ಹೂಡಿಕೆ ಏನಿತ್ತು ಅದನ್ನು ನಾವು ಕರಿತಿದ್ದೀವಿ ಬಂಡವಾಳ ಅಂದರೆ. ಇಲ್ಲಿ ಮಾನವ ಬಂಡವಾಳ ಅಂತಂದರೆ ಏನು, ಇವನಿಗೆ ಒಂದಿಷ್ಟು ಕೌಶಲ್ಯಗಳು ಬೇಕಾಗುತ್ತೆ, ತರಬೇತಿ ಬೇಕಾಗುತ್ತೆ, ಶಿಕ್ಷಣದ ಅವಶ್ಯಕತೆ ಇದೆ, ಆರೋಗ್ಯದ ಒಂದು ಅವಕಾಶಗಳನ್ನು ಕೊಡಬೇಕಾಗುತ್ತೆ, ಸೌಲಭ್ಯಗಳು ಕೊಡಬೇಕಾಗುತ್ತೆ. ಸೊ ಹೊಸ ಹೊಸ ಒಂದು ಜ್ಞಾನ ತಂತ್ರಜ್ಞಾನದ ಬಗ್ಗೆ ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಸೊ ಇವೆಲ್ಲಗಳನ್ನು ಕೊಟ್ಟಾಗ ಅವ ಏನಾಗ್ತಾ ಇದ್ದಾನೆ, ಮುಂದೊಂದು ದಿನ ಅವ ಏನು ಮಾಡ್ತಾ ಇದ್ದಾನೆ, ಮಾನವ ಸಂಪನ್ಮೂಲ ವ್ಯಕ್ತಿಯಾಗಿ ಹೊರಹೊಮ್ತಾ ಇದ್ದಾನೆ. ಅವಾಗ ಏನಾಗ್ತಾ ಇದೆ, ಸೊ ಅವನದೇ ಆದಂಥ ಒಂದು ಹೊಸತನವನ್ನು ಆಲೋಚನೆ ಮಾಡಿಕೊಂಡು ಸೊ ಅವ ಸರಿಯಾದಂಥ ಸಂದರ್ಭಕ್ಕೆ ತಕ್ಕಂತೆ ಒಂದು ಬೆಳವಣಿಗೆ ಆಗತ್ತೆ, ಹೌದಾ? ಅವನದು ಏನಾಗ್ತಾ ಇದೆ, ಅವನಿಂದ ಒಂದು ನಮ್ಮ ಒಂದು ದೇಶಕ್ಕೆ ಒಂದು ಅರ್ಥವ್ಯವಸ್ಥೆಗೆ ಕೊಡುಗೆಯನ್ನು ಕೊಡಬಲ್ಲ ಅಂತ. ಹಾಗಾಗಿ ಸೊ ಇದರ ಒಂದು ಪರಿಣಾಮವಾಗಿ ದೇಶದಲ್ಲಿ ಆರ್ಥಿಕ ಬೆಳವಣಿಗೆಗೆ, ಹೌದಾ, ಮಾನವ ಬಂಡವಾಳದ ಕೊಡುಗೆ ಗಣನೀಯವಾಗಿ ಸಲ್ಲುತ್ತದೆ. ಅಂದ್ರೆ ಸೊ ಏನಂತಾರೆ ಇಲ್ಲಿ ಆರ್ಥಿಕ ಬೆಳವಣಿಗೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ಯಾವುದು ಅಂದರೆ ನಮ್ಮ GDP, ಹೌದಾ? ಸೊ ನಮ್ಮ ದೇಶದ GDPಗೆ ಒಂದು ಏನಾಗ್ತಾ ಇದೆ, ಒಂದು ಗಣನೀಯವಾದಂಥ ಪ್ರಮಾಣದಲ್ಲಿ ಸೊ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಅವಕಾಶಗಳನ್ನು ಕೊಟ್ಟಾಗುತ್ತೆ. ಸೊ ಗಣನೀಯ ಪ್ರಮಾಣದಲ್ಲಿ ಅದು ಒಂದು ಅಭಿವೃದ್ಧಿ ಆಗತ್ತೆ ಅಂತ ಅರ್ಥ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇಷ್ಟು ಇವತ್ತಿನ ಕಂಟೆಂಟಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೀನಿ, ಅಷ್ಟು ಹೇಳಿ ನಿಮಗೆ ಮುಗಿಸ್ತೀನಿ ಸ್ನೇಹಿತರೆ. ಮಾನವ ಬಂಡವಾಳ ನಿರ್ಮಾಣ ಹೇಗೆ ಅಂತ ನೋಡಿ ಸ್ನೇಹಿತರೆ, ಹೌದಾ? ಸೊ ಇಲ್ಲಿ ಏನೇನು ಪಾಯಿಂಟ್ಸ್ ಇದೆ ಅಂತ ಇದನ್ನು ನೋಡಿಕೊಂಡು ಸೊ ಇಷ್ಟು ಕಂಟೆಂಟ್ ಮಾಡಿ ಆದ ನಂತರ ಸ್ಟಾಪ್ ಮಾಡ್ತೀನಿ, ಮತ್ತು ಉಳಿದಿದ್ದೆಲ್ಲ ಮುಂದಿನ ವಿಡಿಯೋನಲ್ಲಿ ಕೊಡ್ತೀನಿ ಸ್ನೇಹಿತರೆ. ಸೊ ಮಾನವ ಬಂಡವಾಳ ಹೇಗೆ ನಿರ್ವಹಿಸಲಾಗುವುದು ಎಂಬ ಪ್ರಶ್ನೆಗೆ ಸೊ ಉತ್ತರಿಸಬೇಕಾದರೆ ಇಲ್ಲಿ ಕೆಲವು ಮೂಲ ಅದರ ಯಾವುದು ಅಂದರೆ ಮಾನವ ಬಂಡವಾಳ ನಿರ್ಮಾಣದ ಮೂಲಗಳನ್ನು ತಿಳಿದುಕೊಳ್ಳಬೇಕಾಗುತ್ತೆ. ಆ ಮೂಲಗಳು ಯಾವ್ಯಾವು ಅಂದರೆ ಅದರಲ್ಲಿ ಒಂದನೇದು ಶಿಕ್ಷಣ ನೆನಪಿರಲಿ ಸ್ನೇಹಿತರೆ, ಆರೋಗ್ಯ, ತರಬೇತಿ, ಸೊ ಮತ್ತು ಮಾಹಿತಿ ಸೌಲಭ್ಯ, ಸೊ ಮತ್ತು ವಲಸೆ ಮೇಲಿನ ವೆಚ್ಚ. ಇದರ ಮೇಲೆ ನಾವು ಸೊ ಒಂದಿಷ್ಟು ವೆಚ್ಚಗಳನ್ನು ಮಾಡಬೇಕಾಗತ್ತೆ, ಹೌದಾ? ಮಾಡಿದಾಗ ಸೊ ಅಲ್ಲಿ ಏನಾಗ್ತದೆ, ಮಾನವನ ಒಂದು ಬಂಡವಾಳ ನಿರ್ಮಾಣ ಮಾಡಲು ಸಾಧ್ಯ ಆಗುತ್ತೆ. ಸೊ ವಲಸೆ ಏಕೆ ಹೋಗುತ್ತಾರೆ ಅಂತಂದರೆ ಎರಡು ಕಾರಣಕ್ಕಾಗಿ. ಒಂದು, ಶಿಕ್ಷಣವನ್ನು ಪಡಿಬೇಕು ಅಂತ, ಹೈಯರ್ ಶಿಕ್ಷಣ. ಇನ್ನೊಂದು, ನಾವು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಆದಾಯವನ್ನು ಪಡಿಬೇಕು ಅನ್ನುವಂಥದ್ದು. ಆ ಒಂದು ಎರಡು ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಒಂದು ಪ್ರದೇಶದಿಂದ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವಲಸೆ ಹೋಗುತ್ತೀವಿ ಸ್ನೇಹಿತರೆ. ಹೀಗಾಗಿ ಸೊ ಇವೆಲ್ಲನೂ ಕೂಡ ಮುಂದೊಂದು ವಿಡಿಯೋನಲ್ಲಿ ಒಂದೊಂದು ಪಾಯಿಂಟ್ಗಳನ್ನು ತೊಗೊಂಡು ಮತ್ತೆ ನಿಮಗೆ ಸೊ ಡೀಟೇಲ್ಸ್ ಆಗಿ ಕೊಡ್ತೀನಿ ಸ್ನೇಹಿತರೆ. ಎಲ್ಲ ವಿಡಿಯೋ ಇದರಲ್ಲೇ ನಾನು ಈ ಕಂಟೆಂಟನ್ನು ಕೊಡೋಕ್ಕಾಗಲ್ಲ ಈ ವಿಡಿಯೋನಲ್ಲಿ, ಅದಕ್ಕೋಸ್ಕರ. ಸೊ ಇಷ್ಟು ಇವತ್ತಿನ ವಿಡಿಯೋ ಸಾಕನ್ನಿಸುತ್ತೆ ಸ್ನೇಹಿತರೆ. ಮುಂದಿನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ, ಹೌದಾ? ಸೊ ಇದೆಲ್ಲನೂ ಕೂಡ ಮುಂದಿನ ವಿಡಿಯೋನಲ್ಲಿ ಕವರ್ ಮಾಡ್ಕೊಳ್ತೀನಿ, ಹೌದಾ? ಎಸ್, ನನ್ನ ಯೂಟ್ಯೂಬ್ ಚಾನಲ್ ನೋಡಿರಿ, Economics Ravi 1776 ಅಂತ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಅದನ್ನು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.